ಕಳೆದ ಎರಡು ದಿನಗಳ ಹಿಂದೆ Hassana ಜಿಲ್ಲಾಸ್ಪತ್ರೆಗೆ ಹೆರಿಗೆಗೆಂದು ಬಂದಿದ್ದ ತುಮಕೂರು ಜಿಲ್ಲೆಯ ನೊಣವಿನಕೆರೆ ಮೂಲದ ತಾಯಿ ಮತ್ತು ಮಗು ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬಾಣಂತಿ ಸಾವಿನ ವಿಚಾರ ಕೇಳಿ ಪೋಷಕರ ಆಕ್ರೋಶ ಮುಗಿಲು ಮುಟ್ಟಿದ್ದು, ಈ ಕುರಿತು Hassana ಏಮ್ಸ್ ಮುಖ್ಯಸ್ಥ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿ, ಭವ್ಯ ಅವರಿಗೆ Hassana ಜಿಲ್ಲಾಸ್ಪತ್ರೆಗೆ ಬರುವ ವೇಳೆಗೆ ಅವರ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಇತ್ತು. ಅವರನ್ನ ಉಳಿಸಲು ಸಾಕಷ್ಟು ಪ್ರಯತ್ನ ಪಟ್ಟರು, ಆದರೆ ಬದುಕಲಿಲ್ಲ. ರೋಗಿ ಭವ್ಯ ಬಂದ ತಕ್ಷಣ ಸ್ಕ್ಯಾನಿಂಗ್ ಮಾಡಿದ್ವಿ, ಆದರೆ ತಾಯಿಯ ಹೊಟ್ಟೆ ಒಳಗೆ ಮಗು ಕೂಡ ಸಾವನ್ನಪ್ಪಿತ್ತು. ತುಮಕೂರು ಜಿಲ್ಲೆಯಿಂದ Hassana ಕ್ಕೆ ಹೆಚ್ಚಿನ ಚಿಕಿತ್ಸೆಗಾಗಿ ಭವ್ಯರನ್ನ ರೆಫರ್ ಮಾಡಲಾಗಿತ್ತು ಎಂದರು.
ಭವ್ಯ ಅಂತ ಅವರು ಪೇಷಂಟಾಗಿ, ಅವರು ಅವರ ಗಂಡನ ಹೆಸರು ಪ್ರಶಾಂತ್ ಅಂತ, ಇಪ್ಪತ್ತೆಂಟು ವರ್ಷ ಹುಡುಗಿ. ಸೊ ಇಲ್ಲಿ ತಿಪಟೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಎಂಟು ಮುಕ್ಕಾಲಿಗೆ ನಮ್ಮ ಹಾಸ್ಪಿಟ್ಲಿಗೆ ಸಿವಿಯರ್ ಅಂದರೆ ತೀವ್ರ ರಕ್ತಹೀನತೆ ಮತ್ತು ಫೀಟಲ್ ಡಿಸ್ಟ್ರೆಸ್ ಅಂತ ಇಲ್ಲಿ ಕಳಿಸಿದ್ದಾರೆ, ರೆಫರ್ ಮಾಡಿದ್ದಾರೆ. ಎಂಟು ನಲವತ್ತೈದು ಸಂಜೆ ನಮ್ಮಲ್ಲಿ ಆಗ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಇಲ್ಲಿ ಅವರದ್ದು ರಕ್ತದ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇತ್ತು. ಸೊ ಅಲ್ಲಿ ಬರಬೇಕಾದ್ರೆ ರಕ್ತ ಟ್ರಾನ್ಸ್ಫ್ಯೂಸ್ ಆಗಿ ಬಂದಿದ್ದರು ಇಲ್ಲಿಗೆ. ಸೊ ಆಗ ಅಲ್ಟ್ರಾಸೌಂಡ್ ಮಾಡಿದಾಗ ನಮ್ಮಲ್ಲಿ ಒಂಬತ್ತುವರೆಗೆ ಅಲ್ಟ್ರಾಸೌಂಡ್ ಮಾಡಿದಾಗ ಆ ಮಗು ಹೊಟ್ಟೆಯಲ್ಲಿ ಸತ್ತಿದೆ ಅಂತ ಗೊತ್ತಾಯಿತು. ಸೊ ಯಾವಾಗ ಸತ್ತಿದೆ ಅಂತ ಗೊತ್ತಾಗ ನಾವು ಡೆಲಿವರಿ ಮಾಡೋಕ್ಕೆ ನಾವು ಪ್ರಾಸೆಸ್ ಎಲ್ಲ ಮಾಡಿದ್ದೀವಿ. ಸೊ ಹೊಟ್ಟೆ ನೋವಿಂದ ಆಲ್ಮೋಸ್ಟು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಮುಂಜಾನೆ ಒಂದೂವರೆಗೆ ಮಗು ಡೆಲಿವರಿ ಆಯಿತು. ಅಂದರೆ ಸತ್ತಿದ ಮಗು ಡೆಲಿವರಿ ಆದ ತಕ್ಷಣ ಏನಾಯಿತು, ಮಗು ತಾಯಿ ಬಂದುಬಿಟ್ಟು ಫಿಟ್ಸ್ ಸ್ಟಾರ್ಟ್ ಆಯಿತು. ಫಿಟ್ಸ್ ಸ್ಟಾರ್ಟ್ ಆಗಿ ಮತ್ತು ಇಮ್ಡಿಯೇಟಾಗಿ ನಾವು I C you shift ಮಾಡಿ ವೆಂಟಿಲೇಟರ್ಲಿ ಹಾಕಿದ್ದೀವಿ. ಸೊ ದುರದೃಷ್ಟವಶಾತ್ ಮೂರು ಮುಕ್ಕಾಲಿಗೆ ತಾಯಿ ತೀರ್ಕೊಂಡೋದ್ರು. ಸೊ ಈಗ ಅದು ನಾವು ಹಿಸ್ಟ್ರಿ ಅವತ್ತಿಂದ ಅವತ್ತು ರಾತ್ರಿನೇ ಹಿಸ್ಟ್ರಿ ಕೇಳಿದಾಗ ಆ ಮಗು ಆ ತಾಯಿ ಒಂದು ತಿಂಗಳು ಮುಂಚೆನೇ ರಕ್ತ ಹಾಕಿಸ್ಬಿಟ್ಟು ಆ ಟೈಮಲ್ಲಿ ಫಿಟ್ಸ್ ಬಂದಿತ್ತು ಅಂತ ಹಿಸ್ಟ್ರಿ ಹೇಳ್ತಾ ಇದ್ದಾರೆ.
ಹ್ಞೂ
ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಐದು ಗಂಟೆ ಇದ್ದರು. ಸಂಜೆ ಎಂಟು ಮುಕ್ಕಾಲು ಬಂದು ಬೆಳಗ್ಗೆ ಮುಂಜಾನೆ ಮೂರು ಮುಕ್ಕಾಲಿಗೆ ಡೆತ್ ಆಗಿದೆ.
ಹ್ಞೂ ಸರ್, ಈಗ ಒಂದು ಆರೋಪ ಏನು ಅಂದರೆ, ಆಕೆಗೆ ಮೊದಲನೇ ಡೆಲಿವರಿ ಆದಂಥ ಸಂದರ್ಭದಲ್ಲಿ ಸಿಸರಿನ್ ಆಗಿತ್ತು. ಎರಡನೇ ಡೆಲಿವರಿಗೆ ನಾರ್ಮಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ರು ಡಾಕ್ಟ್ರು ಅನ್ನೋದು ಒಂದು ಅವ್ರ ಆರೋಪ ಸರ್. ಯಾರ್ದು? ಪೋಷಕರದ್ದು ಆರೋಪ ಸರ್.
ಸೊ ಆ ಥರ ಏನಿಲ್ಲ. ಆ್ಯಕ್ಚುಲಿ ನಾವು ಬಂದು ಅಲ್ಟ್ರಾಸೌಂಡ್ ಮಾಡಿದಾಗ ಯಾವಾಗ ನಾವು ಒಂಬತ್ತು ಮೂವತ್ತಿಗೆ ಅಲ್ಟ್ರಾಸೌಂಡ್ ಮಾಡಿದಾಗ ಮಗು ಹೊಟ್ಟೆಯಲ್ಲೇ ಸತ್ತಿತ್ತು.
ಹ್ಞೂ
ಸೊ ಸತ್ತಾಗ ನಾವು ನಾವು ಏನಾಗುತ್ತೆ ಡೆಲಿವರಿ ಮಾಮೂಲು ಥರ ಮಾಡೋಕ್ಕೆ ಇದು ಮಾಡ್ತೀವಿ.
ಹ್ಞೂ
ಬಟ್ ಬರೋ ಟೈಮಲ್ಲಿ ಆ ಡೆಲಿವರಿ ಪ್ರಾಸೆಸ್ ನಡೀತಾ ಇತ್ತು.
ಹ್ಞೂ
ಯಾವ ತಿಪಟೂರಿಂದ ನಮ್ಮಲ್ಲಿ ಬಂದಿದ್ದ ಸರ್ವಿಕ್ಸ್ ಬಂದ್ಬಿಟ್ಟು two point four five dilatation ಇತ್ತು. ಸರ್ವಿಕ್ಸ್ ಲೇಬರಲ್ಲಿ ಆಲ್ಮೋಸ್ಟ್ ಡೆಲಿವರಿ ಪ್ರಾಸೆಸ್ಸಲ್ಲಿತ್ತು. ಸೊ ಅದು ಬಂದ್ಬಿಟ್ಟು ಒಂಬತ್ತನೇ ತಿಂಗಳು, ತಾಯಿ ಇಲ್ಲಿ ಬಂದಾಗ ಒಂಬತ್ತನೇ ತಿಂಗಳು ತರ್ಟಿ ಫೈವ್ ವೀಕ್ಸ್ ಇತ್ತು. ಸೊ ಅದಕ್ಕೋಸ್ಕರನೇ ಸಿಸೇರಿಯನ್ ಸೆಕ್ಷನ್ ಮಾಡಿಲ್ಲ, ಮಗು ಇದರಲ್ಲಿ ಆಲ್ರೆಡಿ ಲೇಬರಲ್ಲಿ ಪ್ರಾಸೆಸ್ ಇರೋದ್ರಿಂದ ಡೆಲಿವರಿ ಕಂಟಿನ್ಯೂ ಮಾಡಿದರು.
Okay sir.